ನೋಡಿ, ಮುನಿರತ್ನ ಪ್ರಕರಣದಲ್ಲಿ ಒಂದು ರೀತಿ ಟ್ರ್ಯಾಪಲ್ಗೆ ಇವ್ರನ್ನ ಕೆಡವಿದ್ದಾರೆ. ನಾನು ತನಿಖೆಗೆ ವಿರೋಧ ಮಾಡೋದಿಲ್ಲ, ಆದರೆ ಸರ್ಕಾರದ ತೋರಿಸಿದ ಆತುರ ಇದೆಯಲ್ಲ, ಇದು ಅನುಮಾನಾಸ್ಪದ. ಯಾವ ರೀತಿ ಆತುರ ತೋರಿಸಿದ್ರು ನೋಡಿ. ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಯಿತು, ಇವತ್ತಿನವರೆಗೂ ಬಂಧಿಸಲಿಲ್ಲ. ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವನಿಗೆ ಔತಣ ಕೂಟಕ್ಕೆ ಕರೆದು ಬಿರಿಯಾನಿ ಹಾಕಿ ಕಳಿಸಿದ್ರು, ಬಾಡೂಟ ಹಾಕಿ ಕಳಿಸಿದ್ರು. ಚೆನ್ನಾರೆಡ್ಡಿ ಪಾಟೀಲ್ರ ಕರೆದ ಶಾಸಕರ ಸಭೆಯಲ್ಲಿ ವೆಜ್ಜು ಇತ್ತು, ನಾನ್ ವೆಜ್ಜು ಇತ್ತು, ಯಾರ್ಯಾರು ಏನೇನು ತಿಂದರೂ ಗೊತ್ತಿಲ್ಲ. ಚೆನ್ನಾರೆಡ್ಡಿ ಪಾಟೀಲ್ನೂ ಕರೆದಿದ್ರು ಮುಖ್ಯಮಂತ್ರಿ ಮನೆಗೆ ಊಟಕ್ಕೆ. ಯಾರಿಗೆ ಅಟ್ರಾಸಿಟಿ ಕೇಸು ಅವ್ರ ಮೇಲೆ ದಾಖಲಾಗಿತ್ತು, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ಕೃಷಿ ಸಚಿವರ ಮೇಲೆ ರಾಜ್ಯಪಾಲರಿಗೆ ದೂರು ಹೋಗಿದೆ, ಒಬ್ಬ ಆತ್ಮಹತ್ಯೆ ಅಟೆಂಪ್ಟ್ ಮಾಡಿದ್ದಾನೆ, ಅವ್ರನ್ನ ಬಂಧಿಸಲಿಲ್ಲ. ಚಂದ್ರಶೇಖರ್ ಅನ್ನೋರು ಮೌಖಿಕ ಸೂಚನೆ ನಾಗೇಂದ್ರ ಅಂತೇಳಿ ಉಲ್ಲೇಖ ಮಾಡಿದರು. ಅವನ್ನ ನಾಗೇಂದ್ರನ್ನ ಎನ್ಕ್ವೈರಿಗೂ ಕರೀಲಿಲ್ಲ, ಈ ಕ್ಲೀನ್ ಚಿಟ್ ಕೊಟ್ಟರು. ಮೌಖಿಕ ಸೂಚನೆ ನಾಗೇಂದ್ರ ಅವ್ರದ್ದು ಅಂತ ಹೇಳಿದ ಮೇಲೂ ಕೂಡ ರಾಜ್ಯದ SIT clean chit ಕೊಡ್ತು. ಅದೇ ದೂರು ದಾಖಲಾದ ದಿನವೇ ಮುನಿರತ್ನನ್ನ ಅರೆಸ್ಟ್ ಮಾಡಿದ್ರು. ಅಂದರೆ Congress ಶಾಸಕರಿಗೆ ಒಂದು ನ್ಯಾಯ, Congress ಸಚಿವರಿಗೆ ಒಂದು ನ್ಯಾಯ, BJP ಶಾಸಕರಿಗೆ ಒಂದು ನ್ಯಾಯನ?
ಹಲವಾರು ಸಚಿವರು ನನ್ನ ಹೆಸರು ಹೇಳಿ ಟೀಕೆಗಳನ್ನ ಮಾಡಿದ್ದಾರೆ. ಕೆಲವರಂತೂ ಬೇಗ ಬಂಧಿಸಿದ್ರೆ ಯಾಕೆ ಬೇಗ ಬಂಧಿಸ್ತೀರಿ ಅಂತ, ಲೇಟಾಗಿ ಬಂಧಿಸಿದ್ರೆ ಯಾಕೆ ಲೇಟಾಗಿ ಬಂಧಿಸ್ತೀರಾ ಅಂತ. ಸ್ವಾಮಿ, ಅದನ್ನೆಲ್ಲ ನಾನು ಕೇಳಿದ್ ನಿಮ್ಗೆ. ಈಗ ರಾಯಚೂರಲ್ಲಿ BSI ಸತ್ರಲ್ಲ, ಕಂಪ್ಲೇಂಟ್ ಆಗಿ FIR ಆಗಿದ್ದಾರೆ. ಅವ್ರು ಕರ್ಕೊಂಡು CM ಅವರು ಅವ್ರ ಮನೆಯಲ್ಲಿ ಕಾಫಿ ತಿಂಡಿ ಕೊಡಿಸಿ ಕಳ್ಸೋದು ಎಷ್ಟು ಸರಿ? ಅದೇ ರೀತಿ ಕೃಷಿ ಇಲಾಖೆ ಅಧಿಕಾರಿ ವಿಡಿಯೋ ಮಾಡಿ ಮಾಧ್ಯಮಕ್ಕೆಲ್ಲ ಕೊಟ್ಟು ಆತ್ಮಹತ್ಯೆ ಮಾಡಿ ಹೋಗಿದ್ದಾರೆ. ಅವ್ರ ಮೇಲೆ FIR ಆಗಿದೆ ಎದುರುಗಡೆ. ಯಾಕೆ ಯಾರನ್ನು ಬಂಧಿಸಿಲ್ಲ? ಮುನಿರತ್ನಂ ಮಾತ್ರ ಸಡನ್ ಇಮಿಡಿಯೇಟ್ ಇನ್ಸ್ಟೆಂಟ್ ಇಮಿಡಿಯೇಟ್ ಆಗಿ ಎಲ್ಲಾ ಕೆಲಸ ಆಗೋದು. ಇವರಿಬ್ಬರಿಗೆ ಮಾತ್ರ ಅದು ಇದು ಸಾವಿನ ಪ್ರಶ್ನೆ. ರಾಯಚೂರು ಸಾವಿನ ಘಟನೆ ಅದು. ಇದು ಬೈದಿರೋದು ಇದು.
ಅವರು ನೀವೇನ್ ಬಾಂಬೆಗೆ ಹೋಗಿದ್ರಲ್ಲ, ನಿಮ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರ ಯಾವ ರೀತಿ ಅಂತ ಸರ್?
DC ನೋಡ್ರಿ, ಅವೆಲ್ಲ ನೋಡ್ರಿ ಮುಗಿದೋಕತಿ, ಅದನ್ನ ಹಿಂದೆ ಬಿಟ್ಬಿಡೋಣ. ಈಗ ಉದಾಹರಣೆ
ಅಂದ್ರೆ ಯಾಕೆ ಕೇಳ್ತಾ ಇದ್ದೀನಿ, ಮುನಿರತ್ನ ಅವರು ನಿಮ್ ಜೊತೆನೆ ಬಾಂಬೆಗೆ ಬಂದಿರ ಸರ್, ನಿಮ್ ಜೊತೆನೆ ಗುರುತಿಸ್ಕೊಂಡಿದ್ರು ಅವರು.
ಇಲ್ಲಿ ಇನ್ನೂ ಮುನಿರತ್ನ ನೋಡ್ರಿ, ಮುನಿರತ್ನ ಏನು ಬೇಕು ಮೊದಲು ನಮ್ಮ ಪಕ್ಷದವ್ರಿಗೆ ನೋಟಿಸ್ ಕೊಡ್ಬೇಕು. ಇನ್ನೂ ಅದು ಕ್ಲಿಯರ್ ಆಗೋ ಮಟ್ಟ ನಮ್ಮವ್ರು ಮಾತಾಡ್ತಾರೆ. ಒಬ್ಬರು ಚಲೋ ಒಬ್ಬರು ಪರವಾಗಿ ಮಾತಾಡ್ತಾರೆ. ಕೆಲವು ಮಂದಿ ನಮ್ಮ ಹಿರಿಯ ನಾಯಕ ಜಿಗ್ಜಿನವರು ಮುನಿರತ್ನ ಮೇಲೆ ಆಕ್ಷನ್ ತಗೋತಾನೆ. ಅವ್ರ ಬಗ್ಗೆ ನಂಗೆ ಭಾಳ ಕೆಟ್ಟ ಅನ್ಸುತ್ತೆ. ಜಿಗ್ಜಿನವರು ಒಬ್ಬ ಪ್ರಭಾವಿ ಭಾಳ ದೊಡ್ಡ ನಾಯಕ. ಅವ ಹಿಂದೆ ಮುಂದೆ ನೋಡಿದ ಅವರು ಅಂದರು ಮತ್ತು ಇವ ನಮ್ಮ ಯಾವ ನಮ್ಮ ವಿರೋಧ ಪಕ್ಷ ನಾಯಕ ಕೌನ್ಸಿಲ್ದ, ಯಾಕೆ ಅವ್ರು ಭೇದದ ಬಗ್ಗೆ ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಅವ್ರ ದನಿ ಆಯಿತು, ಕಟ್ ಆ್ಯಂಡ್ ಪೀಸ್ ಆಯಿತು, ಇನ್ನೂ ಕ್ಲಿಯರ್ ಆಗಿಲ್ಲ. ನಮ್ಮವ್ರ ಮಾತಾಡ್ತಾರೆ BJP, ಅದು ಭಾಳ ತಪ್ಪು. ಅದು ಮೊದಲು ಅದನ್ನು ಅವ್ರಿಗೆ ಮೊದಲು ನೋಟಿಸ್ ಕೊಡ್ಬೇಕಂತ ಹೇಳ್ತಾನೆ ನನ್ನ ಆಗ್ರಹ ಇದೆ. ನಮ್ಮ ಮುನಿರತ್ನವರು ಮಾತಾಡಿದ ಕರೆ ಸುಳ್ಳು ಗೊತ್ತಿಲ್ಲ. ನಾ ಹೇಳಲಾಗ ಉಮೇಶ್ ಕತ್ತಿ ನಾ ಡೈರೆಕ್ಟ್ ಮಾತಾಡ್ತಿತ್ತು. ನಮ್ಮ ಜಾತಿ ನಾನು ಬೈತಿದ್ದ, ಅವ್ನ ಜಾತಿ ನಾ ಬೈತಿದ್ನೆ. ದೋಸ್ತ ಮಾತಾಡೋದಕ್ಕೆ ನಾಲ್ಕು ಮಂದಿ ಕೂಡಿ ಮಾತು ಬೈದಿದ್ದ, ನೀವು ಅದನ್ನ ಕ್ರೈಮ್ ಮಾಡ್ಕೋತಾರೆ ಹೆಂಗೆ, ಎಲ್ಲಿಗೆ ಹೋಗೋದೈತೆ? ಇನ್ನೊಬ್ಬ ಸಾರ್ವಜನಿಕ ಬೈದ್ರೆ ಅವ್ನು ಕ್ರೈಮ್. ನಾ ಕ್ಯಾಶುವಲ್ ಫ್ರೆಂಡ್ಶಿಪ್ ಇದ್ದದ್ದು ಹೆಂಗ್ರಿ? ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನೇ ಮಾಡಿ DK Shivakumar ಅದೊಂದು ಬೇರೆ ದಾರಿಲ್ಲ. ಅವಂಗ ಅವ್ನು ಹೋರಾಟ, ಅವ್ನು ಲೀಡರ್ ಅಲ್ಲ, ಅವ್ನು ಲೀಡರ್.